ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಈ ಒಂದು ವ್ಲಾಗಲ್ಲಿ ನಾನು ಹೇಗೆ ಕಿಚನ್ನ ಕ್ಲೀನ್ ಮಾಡ್ಕೋತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಯೋಚನೆ ಮಾಡಿದೆ, ಇವತ್ತು ಕ್ಲೀನ್ ಮಾಡೋದಾ ಇಲ್ಲ ನಾಳೆ ಕ್ಲೀನ್ ಮಾಡೋದಾ ಇಲ್ಲ ಮಂಡೇ ಕ್ಲೀನ್ ಮಾಡ್ಕೊಳ್ಳೋದಾ ಅಂತ. ಫೈನಲಿ ತುಂಬ ಯೋಚನೆ ಮಾಡಿ ನಾನು ಇವತ್ತು ಸ್ಯಾಟರ್ಡೆ ಕಿಚನ್ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಏನಕ್ಕಪ್ಪ ನಾನು ಅಷ್ಟೊಂದೆಲ್ಲ ಯೋಚನೆ ಮಾಡಿದೆ ಅಂತಂದರೆ, ಸಂಡೇ ಕ್ಲೀನ್ ಮಾಡ್ಕೋಬೇಕು ಅನ್ನೋ ಪ್ಲ್ಯಾನ್ ಇತ್ತು ನನಗೆ. ಸಂಡೇ ಅಂದರೆ ಆನಂದ್ ಕೂಡ ಇರ್ತಾರಲ್ಲ, ಇಬ್ಬರು ಸೇರಿಕೊಂಡು ಕ್ಲೀನ್ ಮಾಡ್ಕೋಬೋದು. ನಾನು ಯಕ್ಷಿತ್ನ ನೋಡಿಕೊಂಡು ಒಬ್ಬಳೇ ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಬೇರೆ ರೂಮ್ಗಳು ಅದೆಲ್ಲ ಆದರೆ ಬೇಗ ಆಗಿಬಿಡುತ್ತೆ, ಕಿಚನ್ ಒಂದೇ ಇಡೀ ದಿನ ಆಗುತ್ತೆ. ಸೊ ಹಾಗಾಗಿ ನನಗೆ ಒಬ್ಳಿಗೇನೆ ಆಗಲ್ಲ ಮಗುನ ನೋಡಿಕೊಂಡು ಕಿಚನ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಅದಕ್ಕೆ ನಾನು ಸಂಡೇ ಮಾಡ್ಕೊಬಿಡೋಣ ಅಂದ್ಕೊಂಡಿದ್ದೆ. ಬಟ್ ಸಂಡೇ ಒಂದು ಫಂಕ್ಷನ್ ಇದೆ, ಅಲ್ಲಿಗೆ ಹೋಗಬೇಕು. ಹಾಗಾಗಿ ತುಂಬ ಯೋಚನೆ ಮಾಡಿ ಇವಾಗಲೇ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಮಧ್ಯಾಹ್ನದಿಂದ ಕಿಚನ್ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಮಾಮೂಲಿ ಗ್ರಾಸರಿ ಐಟಮ್ಸ್ನೆಲ್ಲ ಹಾಕಿ ಇಟ್ಟಿರ್ತೀನಲ್ಲ, ಆ ಬಾಕ್ಸ್ಗಳನ್ನೆಲ್ಲನೂ ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನನ್ನ ಹತ್ರ ಜಾಸ್ತಿ ಸ್ಟೀಲ್ ಬಾಕ್ಸ್ಗಳೇ ಇರೋದು. ಏನೇನು ಐಟಮ್ಸ್ ಇತ್ತು ಬಾಕ್ಸ್ಗಳಲ್ಲಿ ಅದನ್ನೆಲ್ಲನೂ ಕೂಡ ಬೇರೆ ಒಂದು ಕವರ್ಗೆ ಎತ್ತಿಟ್ಬಿಟ್ಟು ಎಲ್ಲ ಬಾಕ್ಸ್ಗಳನ್ನೂ ಕೂಡ ಒಂದು ಕಡೆಯಿಂದ ಇವಾಗ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅಷ್ಟೇ ನಾನು ಪ್ಲಾಸ್ಟಿಕ್ ಬಾಕ್ಸ್ಗಳನ್ನ ಇಟ್ಕೊಂಡಿರೋದು. ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಇಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಗ್ಲಾಸ್ ಜಾರ್ಗಳನ್ನೂ ಕೂಡ ಇಟ್ಕೊಂಡಿದ್ದೀನಿ. ಇವಾಗ ನಾನು ಎಲ್ಲನೂ ಕೂಡ ನೀಟಾಗಿ ಒಂದು ಕಡೆಯಿಂದ ವಾಶ್ ಮಾಡ್ಕೊತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಬರ್ತಾಯಿತ್ತು, ನಿಂತ್ಕೊಂಡು ವಾಶ್ ಮಾಡ್ತಾಯಿದ್ನಲ್ಲ, ಹಂಗಾಗಿ ಸ್ವಲ್ಪ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ನನಗಂತೂ ತುಂಬಾ ಟಯರ್ಡ್ ಆಗಿಬಿಡ್ತು. ಇಬ್ಬರು ಹೆಲ್ಪ್ ಮಾಡಿಕೊಂಡು ಒಬ್ರಿಗೊಬ್ರು ಕ್ಲೀನ್ ಮಾಡಿಕೊಂಡ್ರೆ ಏನೂ ಅನಿಸಲ್ಲ, ಒಬ್ಬರೇ ಕ್ಲೀನ್ ಮಾಡ್ಕೋಬೇಕು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ನೋಡಿ ಇವಾಗ ಇಷ್ಟೆಲ್ಲನೂ ಕೂಡ ಕ್ಲೀನ್ ಮಾಡಿದ್ದೀನಿ. ಬಟ್ ಇದು ಜಸ್ಟ್ ನಾನು ನಾರ್ಮಲಾಗಿ ಯೂಸ್ ಮಾಡ್ತಿದ್ನಲ್ಲ ಅದಷ್ಟೇ ಪಾತ್ರೆಗಳು. ಇನ್ನೂ ಯೂಸ್ ಮಾಡದೇ ಇರುವಂಥ ಪಾತ್ರೆಗಳೆಲ್ಲ ಕಬೋರ್ಡಲ್ಲಿದೆ, ಅದನ್ನೆಲ್ಲನೂ ತೆಗೆದು ನೀಟಾಗಿ ಇವಾಗ ಒಂದು ಕಡೆಯಿಂದ ವಾಶ್ ಮಾಡಬೇಕು. ಸೊ ಇದು ಮೇಲ್ಗಡೆ ಕಬೋರ್ಡ್ ಬರುತ್ತಲ್ವ, ಸ್ಪೂನ್ಗಳೆಲ್ಲ ಇಟ್ಕೊಳ್ಳೋದು, ಹಾಗೆ ಚಿಕ್ಕ ಚಿಕ್ಕದು ಲೋಟಗಳು, ಹಾಗೆ ಸಣ್ಣ ಸಣ್ಣ ಬೌಲ್ಗಳು ಬರುತ್ತಲ್ಲ ಅದನ್ನೆಲ್ಲನೂ ಇಟ್ಕೊಂಡಿದ್ನಲ್ಲ, ಅದು ಆ ಒಂದು ಪೋರ್ಷನ್ನ ಇವಾಗ ನಾನು ವಾಶ್ ಮಾಡಿ ಇಲ್ಲಿ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ನನ್ನ ಮಗ ಪಾಪ ಎಷ್ಟು ಹೆಲ್ಪ್ ಮಾಡಿಕೊಡ್ತು ಅಂತಂದರೆ ನನಗೆ, ನಾನು ತೊಳೆದಿದ್ದ ಬಾಕ್ಸ್ಗಳು ಮತ್ತು ಪ್ಲೇಟ್ಸ್ಗಳನ್ನೆಲ್ಲನೂ ಎರಡೆರಡೇ ತಂದು ತಂದು ಇಡ್ತಾಯಿತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಯೂಶ್ವಲಿ ಕೆಲವೊಂದು ಟೈಮ್ ಅವನಿಗೆ ನಾವೇನೂ ಹೇಳೋದು ಅರ್ಥ ಆಗಲ್ಲ, ಬಟ್ ನಾನು ಹೇಳಿದ ತಕ್ಷಣ ಎಲ್ಲನೂ ಒಂದೊಂದೇ ತೊಗೊಂಡೋಗಿ ಇಡ್ತಾಯಿದ್ದ. ತುಂಬಾ ಖುಷಿ ಆಯಿತು ನನಗಂತೂ.
ಆನಂದ್ ಬಂದಮೇಲೆ ಕೂಡ ಅವ್ರಿಗೆ ಹೇಳ್ತಾ ಇದ್ದೆ, ಎಷ್ಟು ಹೆಲ್ಪ್ ಮಾಡಿಕೊಟ್ಟ ಗೊತ್ತಾ ನನ್ನ ಮಗ ಇವತ್ತು ನನಗೆ ಅಂತ ಹೇಳಿ. ಇನ್ನು ನಾನು ಎಲ್ಲನೂ ತೊಳೆದಿದ್ನಲ್ಲ, ಅದನ್ನೆಲ್ಲನೂ ಕೂಡ ಆ ರೂಮಲ್ಲಿ ಶಿಫ್ಟ್ ಮಾಡ್ಕೊಬಿಡೋಣ ಅಂತ ಹೇಳಿ ನಾನು ಅಲ್ಲಿ ಎತ್ತಿಟ್ಬಿಟ್ಟು ಇವಾಗ ನೆಕ್ಸ್ಟ್ ಇನ್ನೊಂದು ಪೋರ್ಷನ್ ಇತ್ತಲ್ಲ, ಬಾಕ್ಸ್ಗಳನ್ನೆಲ್ಲ ಇಟ್ಟಿರ್ತೀನಿ ಸ್ಟೀಲ್ ಐಟಮ್, ಅದನ್ನೆಲ್ಲನೂ ಕೂಡ ಇವಾಗ ಎತ್ಕೊಂಡು ನೀಟಾಗಿ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಬಿಡೋಣ, ತೊಳ್ಕೊಳ್ಳೋಣ ಅಂತ ಹೇಳಿ ಅದನ್ನೆಲ್ಲನೂ ಎತ್ತಿ ಆ ಸಿಂಕಿಗೆ ಹಾಕ್ತಾಯಿದ್ದೀನಿ. ಇವಾಗ ಇದರಲ್ಲಂತೂ ಕೆಲವೊಂದು ಪ್ಲಾಸ್ಟಿಕ್ ಬಾಕ್ಸ್ಗಳೆಲ್ಲ ಇದೆ, ಆದಷ್ಟು ಅವಾಯ್ಡ್ ಮಾಡ್ತೀನಿ, ಬಟ್ ಹೆಂಗೋ ಗೊತ್ತಿಲ್ಲ ಪ್ಲಾಸ್ಟಿಕ್ ಬಾಕ್ಸ್ಗಳು ಸೇರ್ಪಡೆ ಆಗಿಬಿಡುತ್ತೆ, ನನಗಂತೂ ಗೊತ್ತಾಗೋದೇ ಇಲ್ಲ ಹೇಗೆ ಏನು ಅಂತ ಹೇಳಿ. ಇನ್ನು ಪಾತ್ರೆಗಳೆಲ್ಲ ಜಾಸ್ತಿ ಗಲೀಜಿಲ್ಲದೆ ಇರೋದ್ರಿಂದ ಬೇಗ ಬೇಗ ವಾಶ್ ಮಾಡ್ಕೋಬೋದಿತ್ತು. ಆದ್ರೇ ಅಷ್ಟೊಂದು ಪಾತ್ರೆಗಳನ್ನೆಲ್ಲನೂ ಒಬ್ಬಳ ಕೈಲೇ ವಾಶ್ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಂಡು ನಾನು ವಾಶ್ ಮಾಡ್ಕೊತಾ ಇದ್ದೆ. ಅಲ್ಲಲ್ಲಿ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ವಾಶ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುಂತಿದ್ದು ರೆಸ್ಟ್ ಮಾಡಿಕೊಂಡು ಆಮೇಲೆ ವಾಶ್ ಮಾಡ್ಕೊತಾ ಇದ್ದೆ. ಆಲ್ಮೋಸ್ಟ್ ನಾನು ಈ ಪಾತ್ರೆಗಳನ್ನೇ ಮಧ್ಯಾಹ್ನ ಒಂದೂವರೆಯಿಂದ ಆರು ಗಂಟೆ ತನಕನೂ ಕ್ಲೀನ್ ಮಾಡಿದ್ದೀನಿ. ಅಷ್ಟು ಪಾತ್ರೆಗಳಿತ್ತು, ನನಗೆ ಆಶ್ಚರ್ಯ ಆಯಿತು ಇಷ್ಟೊಂದು ಪಾತ್ರೆಗಳು ತೊಗೊಂಡಿದ್ದೀನ ಅಂತ. ನನಗೇ ಅನ್ನಿಸ್ತಾ ಇತ್ತು ಇಷ್ಟೊಂದು ಪಾತ್ರೆಗಳೆಲ್ಲನೂ ವಾಶ್ ಮಾಡಿದ್ದೀನಿ, ಆಗಲೇ ಆರು ಗಂಟೆ ಆಗೋಯ್ತು, ಇನ್ನು ಹಾಲ್ ಕ್ಲೀನ್ ಮಾಡೋದೆಲ್ಲ ಹೆಂಗಪ್ಪ, ಏನು ಅಷ್ಟೊತ್ತಿಗೆ ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡಿ ಆಗುತ್ತಾ ಅಂತ ಅನ್ನಿಸ್ತಾ ಇತ್ತು. ನೋಡಿ ಫೈನಲಾಗಿ ಇಷ್ಟೊಂದು ಪಾತ್ರೆಗಳೆಲ್ಲನೂ ಕೂಡ ವಾಶ್ ಮಾಡಿ ಇಟ್ಟಿದ್ದಾಯಿತು. ಇದನ್ನೆಲ್ಲನೂ ವಾಶ್ ಮಾಡೋ ಅಷ್ಟರಲ್ಲಿ ಕರೆಕ್ಟಾಗಿ ಆರು ಗಂಟೆ ಆಯಿತು. ಅದೆಲ್ಲನೂ ವಾಶ್ ಮಾಡಿದ್ದಾಗಿದ್ಮೇಲೆ ಇನ್ನು ಬಾಕ್ಸ್ಗಳು ಕೂಡ ಇದ್ದು, ರಾಗಿ ಹಸಿಟ್ಟಿನ ಬಾಕ್ಸು, ಗೋಧಿ ಹಸಿಟ್ಟಿನ ಬಾಕ್ಸ್ಗಳೆಲ್ಲ ಇದ್ದು, ಅದನ್ನು ಕೂಡ ವಾಶ್ ಮಾಡ್ಕೊಬಿಡೋಣ ಅಂತ ವಾಶ್ ಮಾಡ್ಕೊತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಹಾಗೇನೆ ಇಟ್ಟಿದ್ದೆ, ಇನ್ನೇನು ಹಬ್ಬಕ್ಕೆ ಒಟ್ಟಿಗೆ ಕ್ಲೀನ್ ಮಾಡ್ಕೊಬಿಟ್ಟು ಆಮೇಲೆ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ. ಹಾಗಾಗಿ ನಾನಿಲ್ಲಿ ಬಾಕ್ಸ್ಗಳನ್ನೂ ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ನಾನು ಆವಾಗಲೇ ಹೇಳಿದ್ನಲ್ಲ, ಆಲ್ಮೋಸ್ಟು ನಾನು ಮನೆಯಲ್ಲಿ ಜಾಸ್ತಿ ಸ್ಟೀಲ್ ಬಾಕ್ಸ್ಗಳನ್ನೇ ಯೂಸ್ ಮಾಡ್ತಾ ಇರೋದು. ಇದನ್ನೆಲ್ಲ ಆನಂದ್ ಮದುವೆಗಿಂತ ಮುಂಚೆನೇ ತೊಗೊಂಡಿರೋದು. ನಾನು ತುಂಬ ಸರಿ ವ್ಲಾಗ್ಗಳಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇನ್ನು ಎಲ್ಲ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿದ್ದಾಗಿದ್ಮೇಲೆ ಇವಾಗ ಕಬೋರ್ಡ್ಗಳನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇನ್ನು ನನಗೆ ತುಂಬ ಜನ ಕೇಳೋವಂಥದ್ದು, ನಿಮ್ಮದು ಸ್ವಂತ ಮನೆನಾ ಅಂತ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತೀರ. ಯಾಕೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಇಲ್ಲ ನಾನು ಕ್ಲೀನ್ ಮಾಡೋದಾಗಿರ್ಬೋದು, ಇಲ್ಲ ನಾನು ನೀಟಾಗಿ ಇಟ್ಕೊಳ್ಳೋದಕ್ಕೆ ನಿಮ್ಗೆ ಹಾಗೆ ಅನಿಸುತ್ತೋ ಏನೋ ಗೊತ್ತಿಲ್ಲ. ಒಂದು ಹೇಳ್ತೀನಿ ನಾನು, ನನಗೆ ಸ್ವಂತ ಮನೆ ಆಗಿರ್ಬೋದು, ಬಾಡಿಗೆ ಮನೆ ಆಗಿರ್ಬೋದು, ನನಗೆ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಡೆಕೋರೇಟಿವ್ ಮಾಡೋದಕ್ಕೆ ಇಷ್ಟ ಇಲ್ಲ. ಬಟ್ ಇರೋದ್ರಲ್ಲೇ ನೀಟಾಗಿ ಇಟ್ಕೋಬೇಕು ಅನ್ನೋದು ನನ್ನ ಒಂದು ಕಾನ್ಸೆಪ್ಟು. ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ನಾನು ಇವಾಗ ಈ ಕಡೆ ಸ್ಟವ್ ಯೂಸ್ ಮಾಡ್ತಾ ಇರೋದ್ರಿಂದ ತುಂಬಾ ಆಯಿಲ್ ಜಿಡ್ಡು ಎಲ್ಲ ಬರುತ್ತೆ. ಹಾಗಾಗಿ ನಾನು ಒಂದು ಕಡೆಯಿಂದ ನೀಟಾಗಿ ಸೋಪ್ ಹಾಕಿ ಎಲ್ಲನೂ ಉಜ್ಜಿ ಇವಾಗ ಒರೆಸ್ಕೊತಾ ಇದ್ದೀನಿ. ಮೇಲ್ಗಡೆನೂ ಅಷ್ಟೇ ಪೂರ್ತಿ ಎಲ್ಲ ಜಿಡ್ಡಾಗ್ಬಿಟ್ಟಿತ್ತು, ಅದನ್ನು ಕೂಡ ಒರೆಸ್ಕೊಂಡು, ಹಾಗೆ ಗೋಡೆನೂ ಅಷ್ಟೇ ಒಗ್ಗರಣೆ ಎಲ್ಲ ಹಾಕಿದಾಗೆಲ್ಲ ಹಾರುತ್ತಲ್ವ, ಅದನ್ನು ಕೂಡ ನೀಟಾಗಿ ಒಂದು ಕಡೆಯಿಂದ ಎಲ್ಲನೂ ಕೂಡ ಒರೆಸ್ಕೊತಾ ಇದ್ದೀನಿ. ಹಾಗೆ ಆನಂದ್ಗೆ ಬೇಗನೆ ಬರೋದಕ್ಕೆ ಹೇಳಿದ್ದೆ, ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ಬನ್ನಿ ಅಂತ ಹೇಳ್ಬಿಟ್ಟು. ಅವರು ಬಂದರು, ಬಟ್ ಅವರಿಗೆ ಆಡಿಟ್ ಇದ್ದಿದ್ದರಿಂದ ತುಂಬಾ ತಲೆನೋವು ಅಂತ ಇದ್ದರು. ಮತ್ತು ನಾನು ಇನ್ನೇನು ಕೆಲಸ ಹೇಳೋದು ಬೇಡ ಅಂತ ಅಂದ್ಬಿಟ್ಟು ನಾನೇ ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ಕೊಳ್ಳೋಣ, ಉಳ್ದಿದ್ದು ಬೇಕು ಅಂದರೆ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಆದೆ. ಸೊ ಆ ಕಡೆ ಕಬೋರ್ಡ್ ಎಲ್ಲನೂ ಒರೆಸಿದ್ದಾದಮೇಲೆ ನಾನು ಈ ಕಡೆ ಕಬೋರ್ಡ್ನ ಒರೆಸ್ಕೊತಾ ಇದ್ದೀನಿ. ಈ ಕಡೆ ಕಬೋರ್ಡಲ್ಲಿ ಜಾಸ್ತಿ ಏನೂ ಗಲೀಜಾಗಿರಲಿಲ್ಲ, ಹಾಗಾಗಿ ನಾನು ಆ ಪಾತ್ರೆಗಳನ್ನೇನು ಕೂಡ ಹಾಗೆ ಬಾಕ್ಸ್ಗಳನ್ನೇನು ಕೂಡ ನಾನು ವಾಶ್ ಮಾಡೋದಕ್ಕೆ ಹೋಗಲಿಲ್ಲ. ನೀಟಾಗಿ ಹಾಗೆ ಒರೆಸ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ತೆಗೆದಿಟ್ಬಿಟ್ಟು ಇವಾಗ ಪೇಪರ್ ಹಾಕಿರ್ತೀನಿ ನಾನು. ಅಲ್ಲಿ ಜಾರ್ಗಳೆಲ್ಲ ಇಟ್ಟಿರ್ತೀನಲ್ಲ, ಗಲೀಜಾಗುತ್ತೆ ಮತ್ತು ಒದ್ದೆದೆಲ್ಲ ಇಟ್ಬಿಟ್ರೆ ಸರಿ ಬರಲ್ಲ ಅಂತ ಹೇಳಿ ನಾನು ಪೇಪರ್ನ ಹಾಕ್ಕೊತೀನಿ. ಇಲ್ಲಿ ಆವಾಗಲೇ ಹೇಳಿದ್ನಲ್ಲ ಆನಂದ್ಗೆ ತಲೆನೋವ್ತಾಯಿತು ಅಂತ ಹೇಳಿ, ಹಂಗಾಗಿ ಅವರು ಬಂದಿದ್ದ ತಕ್ಷಣ ಕಾಫಿನ ಮಾಡ್ಕೊತಾ ಇದ್ದಾರೆ. ನಾನು ಕ್ಲೀನ್ ಮಾಡ್ತಾ ಇದ್ನಲ್ಲ, ಟೈಮ್ ಇರಲಿಲ್ವಲ್ಲ, ಹಾಗಾಗಿ ಅವರೇ ಕಾಫಿ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದಾರೆ. ಹಾಗೆ ಯಕ್ಷಿತ್ಗೆ ಹಾಲು ಕೂಡ ಕಾಯಿಸಿದ್ರು, ನನಗೂ ಕೂಡ ಕಾಫಿನ ಮಾಡಿದರು. ನಾನು ಅಷ್ಟರಲ್ಲಿ ಇದು ಈ ಕಡೆ ಕಬೋರ್ಡ್ನು ಕೂಡ ನೀಟಾಗಿ ಒರೆಸ್ಕೊತಾ ಇದ್ದೆ. ಯಕ್ಷಿತ್ಗೆ ಆನಂದ್ ಬಂದಮೇಲಂತೂ ಫುಲ್ ಫ್ರೀ. ಗೊತ್ತಿಲ್ಲ, ನಾನು ಇದ್ದಾಗಂತೂ ನಾನು ಏನು ಹೇಳ್ತೀನೋ ಅದನ್ನೇ ಕೇಳ್ತಿರ್ತಾನೆ, ಅಷ್ಟೊಂದು ಹಠ ಮಾಡಲ್ಲ. ಬಟ್ ಆನಂದ್ ಬಂದಮೇಲಂತೂ ತುಂಬಾ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇನ್ನು ಆನಂದ್ ಕಾಫಿ ಮಾಡಿದ್ರಲ್ಲ, ಹಾಗೆ ಕಾಫಿ ಕುಡಿತಾ ಮಾತಾಡ್ಕೊಂಡು ಕುಂತಿದ್ವಿ. ನನಗೂ ಅಷ್ಟೇ ಕಾಫಿ ಬೇಕು ಅನ್ನಿಸ್ತಾಯಿತ್ತು. ನನಗೆ ಮಾಡ್ಕೊಂಡು ಕುಡಿಯೋಷ್ಟು ಕೂಡ ಟೈಮ್ ಇರಲಿಲ್ಲ. ಬೇಗ ಬೇಗ ಕಿಚನ್ ಕ್ಲೀನ್ ಆಗಿಬಿಡ್ಲಪ್ಪ ಅನ್ನೋದೊಂದೇ ನನ್ನ ತಲೆಯಲ್ಲಿತ್ತು. ಅಷ್ಟರಲ್ಲಿ ಅವರು ಕೂಡ ಬಂದ್ರಲ್ಲ, ಸರಿ ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡಿದ್ರು. ಒಂದು ಸ್ವಲ್ಪ ರಿಲೀಫ್ ಆಯಿತು, ನನಗೂ ಕೂಡ ತುಂಬಾ ತಲೆನೋವ್ತಾಯಿತ್ತು. ನಮಗೆ ಲೇಡೀಸ್ಗೆಲ್ಲ ಹೆಂಗಪ್ಪ ಅಂತಂದರೆ, ಏನಾದರೂ ಒಂದು ಕೆಲಸನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಆ ಕೆಲಸ ಮನೆ ಕೆಲಸ ಆಗಿರ್ಬೋದು, ಯಾವುದೇ ಕೆಲಸ ಆಗಿರ್ಬೋದು, ಮುಗಿಸೋವರೆಗೂ ಕೂಡ ಸಮಾಧಾನನೇ ಆಗಲ್ಲ. ಬೇರೆ ಯಾವುದೇ ಕೆಲಸಕ್ಕೂ ಕೂಡ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗಲ್ಲ, ಆ ಥರ ಆಗ್ತಾಯಿರುತ್ತೆ. ಇನ್ನು ಪಾಪ ಆನಂದ್ ಹೇಳ್ತಾಯಿದ್ರು ನನಗೆ ಒಂದು ಸೈಡ್ ತಲೆನೋವು ಬಂದುಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಅವ್ರನ್ನೇನು ಡಿಸ್ಟರ್ಬ್ ಮಾಡೋದಕ್ಕೆ ಹೋಗಲಿಲ್ಲ. ನಾನೇ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಇನ್ನೇನು ಮೇಲ್ಗಡೆ ಕಬೋರ್ಡೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಈ ಪ ಈ ಬಾಕ್ಸ್ಗಳನ್ನೆಲ್ಲನೂ ಕೂಡ ಆ ಕಬೋರ್ಡಿಗೆ ಎತ್ತಿಟ್ಬಿಟ್ರೆ ಮೇಲ್ಗಡೆ ಏನೇನು ಕೆಲಸ ಇದೆಯೋ ಅದೆಲ್ಲ ಕಂಪ್ಲೀಟ್ ಆದಂಗೆ. ಇವಾಗ ನಾನು ಹೊಸ ಮಿಕ್ಸರ್ ಗ್ರೈಂಡರ್ನ ತೊಗೊಂಡು ಬಂದಿದ್ದೀನಲ್ಲ, ಹಾಗಾಗಿ ಜಾರ್ಗಳು ಜಾಸ್ತಿ ಇರೋದ್ರಿಂದ ಅದಕ್ಕೆ ಅಂತಲೇ ಒಂದು ಕಬೋರ್ಡ್ನ ಸಪ್ರೇಟಾಗಿ ಜಾಗ ಮಾಡಿ ಇಟ್ಬಿಟ್ಟಿದ್ದೀನಿ, ಆ ಬಾ ಜಾರ್ಗಳನ್ನೆಲ್ಲನೂ ಕೂಡ ಅಲ್ಲಿ ಇಟ್ಕೊಳ್ಳೋದಕ್ಕೆ ಅಂತ. ಸೊ ಹಾಗಾಗಿ ಅವುಗಳನ್ನೂ ಕೂಡ ತೆಗೆದಿಟ್ಟಿದ್ದೀನಿ. ನೀಟಾಗಿ ಕಬೋರ್ಡೆಲ್ಲ ಒರೆಸಿದಾದಮೇಲೆ ಎತ್ತಿಟ್ಬಿಡೋಣ ಅಂತ ಹೇಳಿ.
ತೆಳ್ಳದ. ಹಾಂ, ಹತ್ತಪ್ಪ.
ಅವ್ ಎತ್ಕೊಡೋದು.
ಏ.
ಏ, ಅದ್ರಲ್ಲಿ ಏನಾದ್ರೂ ಒಂದಿಲ್ಲ ಅಂದ್ರೆ ಇದಾಗುತ್ತೆ, ಸುಮ್ಮನೆ ಇರೋ. ಕೊಡು.
ಹಾಗೆ ಯಕ್ಷಿತ್ನ ನೋಡ್ಕೊತಾ ಇದ್ರಲ್ಲ, ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿ ಕೊಡ್ತಾಯಿದ್ರು ಜಾರ್ಗಳನ್ನೆಲ್ಲ ಎತ್ಕೊಡೋದಕ್ಕೆ. ಹಾಗೆ ಮೇಲ್ಗಡೆ ಎಲ್ಲನೂ ನೀಟಾಗಿ ಒಂದು ಕಡೆಯಿಂದ ಜಾರ್ಗಳನ್ನ ಜೋಡಿಸಿದ್ದಾಯಿತು. ಕೆಳಗಡೆ ಮಾಮೂಲಿ ಸಣ್ಣ ಪುಟ್ಟ ಬಾಕ್ಸ್ಗಳಿರುತ್ತಲ್ಲ, ಅದನ್ನು ಕೂಡ ನೀಟಾಗಿ ಎತ್ತಿಟ್ಟಿದ್ದೀನಿ. ಇನ್ನು ತುಂಬ ಜನ ನನಗೆ ಈ ಒಂದು ಪಾತ್ರೆ ಸ್ಟ್ಯಾಂಡ್ ಬಗ್ಗೆ ಕೇಳ್ತಾ ಇದ್ರಿ, ಯಾವ ಥರ ಹಾಕಿದ್ದೀರಾ ಏನು ಅಂತ. ಸೊ ಅದೇನು ಅಷ್ಟೊಂದು ಕಷ್ಟ ಏನಲ್ಲ, ಸಿಂಪಲಾಗಿ ನಾನು ಅದನ್ನು ಹಾಕ್ಕೊಂಡಿರೋದು. ನಾನು ನನ್ನ ಕಿಚನ್ ಟೂರ್ ಮಾಡಿದಾಗ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ ಯಾವ ಥರ ಮಾಡಿರೋದು ಏನು ಅಂತ. ಅದನ್ನು ತೋರಿಸ್ಬಿಟ್ಟು ನಿಮಗೆ ಹೇಳಿದ್ರೇ ನನಗೆ ಒಂದು ಕಿಚನ್ ಕ್ಲೀನ್ ಮಾಡಬೇಕಾದ್ರೇ ಆ ಥಾಟ್ ಬಂದಿದ್ದರೆ ನಾನು ಅಲ್ಲೇ ಎಕ್ಸ್ಪ್ಲೈನ್ ಮಾಡಿ ಹೇಳ್ಬಿಡ್ತಿದ್ದೆ. ಬಟ್ ನನ್ನ ನಾನು ಅಂದ್ಕೊಂಡಿದ್ದು ಕಿಚನ್ ಟೂರ್ ಮಾಡಿದಾಗಲೇ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಆವಾಗಲೇ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಿಂಪಲ್ ಆ್ಯಂಡ್ ಈಸಿಯಾಗಿ ನಾನು ಅದನ್ನು ಹ್ಯಾಂಗ್ ಮಾಡಿರೋದು ಯಾವ ಥರ ಏನು ಅಂತ ಹೇಳ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಮೊದಲೇ ಪಾಪ ಆನಂದ್ಗೆ ತುಂಬ ತಲೆನೋವ್ತಾಯಿತ್ತು. ಅದರಲ್ಲೂ ಯಕ್ಷಿತ್ ನೋಡಿ ಹೆಂಗೆ ಬಾರಿಸ್ತಾ ಇದ್ದಾನೆ ಅಂತೆ. ಅವರಿಗಂತೂ ಆ ಥರ ಸೌಂಡೆಲ್ಲ ಕೇಳಿದ್ರೆ ತಲೆನೋವು ಬಂದಾಗ ಇನ್ನೂ ಕಿರಿಕಿರಿ ಮತ್ತು ಹಿಂಸೆ ಅನಿಸುತ್ತೆ.
ಸಿಸ್ಟಮ್ಗೆ ಹಾಕೋದು, ಸಿಸ್ಟಮ್ಗೆ ಹಾಕು ಮೈಕ್.
ನಾನು ಅದೆಲ್ಲನೂ ಕೂಡ ಬಾಕ್ಸ್ಗಳನ್ನೆಲ್ಲ ಜೋಡಿಸಿದ್ದಾದಮೇಲೆ ಇವಾಗ ಕಿಟಕಿ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಆನಂದ್ ಬೇಕು ಅಂದರೆ ನಾನು ನೆಕ್ಸ್ಟಿಗೆ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳಿದರು. ಯೂಶ್ವಲಿ ಕಿಟಕಿಗಳನ್ನೆಲ್ಲನೂ ಕೂಡ ಅವರೇ ಕ್ಲೀನ್ ಮಾಡೋದು ಹಬ್ಬದ ಟೈಮಲ್ಲೆಲ್ಲ. ಹಾಗಾಗಿ ನಾನೇ ನಾಳೆ ಕ್ಲೀನ್ ಮಾಡ್ಕೋತೀನಿ ಅಂತ ಹೇಳಿದರು. ನಾನು ಬೇಗ ಬಂದಿದ್ದರೆ ಕ್ಲೀನ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಬಂದರು. ಬಟ್ ತಲೆನೋವು ಅಂತಿದ್ರಲ್ಲ, ಅದಕ್ಕೆ ನಾನೇ ಸುಮ್ಮನೆ ಆದೆ. ಹಾಗೆ ಯಕ್ಷಿತ್ ಜೊತೆ ಆಟ ಆಡಿಕೊಂಡು ನಾನು ಕೂಡ ನೀಟಾಗಿ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವನ ಪಾಡಿಗೆ ಅವನು ಆಟ ಆಡಿಕೊಂಡು ಕುಂತಿದ್ದಾನೆ. ಅಲ್ಲೇ ಆನಂದ್ ಕೂಡ ಇದ್ರಲ್ಲ, ನೋಡ್ಕೊತಾ ಇದ್ರು ಅವರು ಕೂಡ. ನಾನು ಬೆಳಗ್ಗೆಯಿಂದನೇ ಆ ಕೆಲಸನ ಸ್ಟಾರ್ಟ್ ಮಾಡಿದರೆ ಕಿಚನ್ ಕ್ಲೀನ್ ಮಾಡೋದಕ್ಕೆ ಅಂತ ಆಲ್ಮೋಸ್ಟ್ ಸಂಜೆ ಅಷ್ಟರಲ್ಲಿ ಮುಗ್ದೋಗ್ತಿತ್ತು ಅನಿಸುತ್ತೆ. ನಾನು ಕ್ಲೀನ್ ಮಾಡೋದಾ ಬೇಡವಾ ಅಂತ ಹೇಳಿ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದೆ. ಹಂಗಾಗಿ ರಾತ್ರಿವರೆಗೂ ಕ್ಲೀನ್ ಮಾಡೋದೇ ಆಗೋಯ್ತು. ಎಷ್ಟು ಟಯರ್ಡ್ ಆಗಿದೆ ಅಂತಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ನಿಮಗೆ ಕಾಣಿಸ್ಬೋದು ಅನಿಸುತ್ತೆ, ನನ್ನ ಮುಖದಲ್ಲಿ ಆ ಒಂದು ಟಯರ್ಡ್ನೆಸ್ ಕಾಣಿಸ್ತಾ ಇತ್ತು. ಅಷ್ಟು ಸುಸ್ತಾಗಿತ್ತು ನನಗಂತೂ. ಎಷ್ಟೊತ್ತಿಗೆ ಮಲಗ್ತೀನಪ್ಪ ಅಂತ ಅನ್ನಿಸ್ತಾ ಇತ್ತು. ಅದರಲ್ಲೂ ಕಿಚನ್ ಕ್ಲೀನ್ ಮಾಡದೆ ಮಲ್ಗೋದ್ರಂತೂ ಮನ್ಸಿಗೆ ಸಮಾಧಾನನೇ ಆಗಲ್ಲ. ಹಾಗಾಗಿ ಒಟ್ಟಿಗೆ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ವಿಂಡೋ ಎಲ್ಲ ಒರೆಸಿದ್ದಾದಮೇಲೆ ಈ ಕಡೆ ನಾನು ಮಾಮೂಲಿ ಗೋಡೆ ಎಲ್ಲ ಇದೆಯಲ್ಲ ಅದನ್ನೆಲ್ಲನೂ ಕೂಡ ನೀಟಾಗಿ ಉಜ್ಕೊತಾ ಇದ್ದೀನಿ. ಉಜ್ಜಿದಾದಮೇಲೆ ಮತ್ತೆ ಒಂದ್ಸರಿ ಒದ್ದೆ ಬಟ್ಟೆ ತೊಗೊಂಡು ಅದಾಗಿದ್ಮೇಲೆ ಮತ್ತೆ ಇನ್ನೊಂದು ಒಣಗಿರೋ ಬಟ್ಟೆನಲ್ಲಿ ಒರೆಸ್ಕೊತೀನಿ. ಆವಾಗ ಬರ್ಬರೆ ಕಾಣೋದಿಲ್ಲ, ಮತ್ತು ನೀಟಾಗೂ ಕೂಡ ಕಾಣುತ್ತೆ. ನನಗೆ ಯಾವುದೇ ಕೆಲಸ ಮಾಡಿದ್ರೂ ಅಷ್ಟೇ ನೀಟಾಗಿ ಮಾಡಬೇಕು, ಮನ್ಸಿಗೆ ಸಮಾಧಾನ ಆಗಬೇಕು. ನನಗೆ ಆ ಥರ ಕ್ಲೀನ್ ಮಾಡಿದಾಗಲೇ ನನಗೆ ಅನಿಸೋದು ನನಗೆ ಅನಿಸೋದು ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಅಂತ. ಈ ಟೈಮಲ್ಲೇ ನಾನು ಕ್ಲೀನ್ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ಸ್ವಿಚ್ ಬೋರ್ಡ್ಗಳೆಲ್ಲ ಇರುತ್ತಲ್ಲ, ಅದನ್ನು ಕೂಡ ಒರೆಸ್ಕೊಬಿಡ್ತೀನಿ ನೀಟಾಗಿ. ಒಣಗಿರೋ ಬಟ್ಟೆನಲ್ಲಿ ಮತ್ತು ಒದ್ದೆ ಬಟ್ಟೆನಲ್ಲಿ ಒಂದ್ಸರಿ ನೀಟಾಗಿ ಒರೆಸ್ಕೊಬಿಟ್ರೆ ಚೆನ್ನಾಗಿ ಕಾಣುತ್ತೆ ಆವಾಗ. ಇನ್ನು ನಾನು ಈ ಕಡೆ ಸೆಲ್ಫ್ನ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಒಂದ್ಸರಿ ಮಾಮೂಲಿ ಸೋಪ್ ಹಾಕ್ಬಿಟ್ಟು ನೀಟಾಗಿ ಉಜ್ಕೊಂಡು ಅದಾಗಿದ್ಮೇಲೆ ಇನ್ನೊಂದು ಬಟ್ಟೆನಲ್ಲಿ ಒರೆಸ್ಕೊತೀನಿ. ಇನ್ನು ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನಾನು ಈ ಐರನ್ ತವಾನ ನಾನಿಲ್ಲಿ ಕಿಟಕೀಲಿ ನೇತಾಕಿದ್ದೀನಲ್ಲ, ಆ ಥರ ನೇತಾಕಬಾರ್ದು ಅಂತ ಹೇಳಿದರು. ಯಾಕೆ ಏನೋ ಅಂತ ಗೊತ್ತಿಲ್ಲ ನನಗೆ. ನಂಗೆ ನಾನು ಅಷ್ಟೊಂದೆಲ್ಲ ಡೀಪಾಗಿ ಅದ್ರ ಬಗ್ಗೆ ಎಲ್ಲ ಸರ್ಚ್ ಮಾಡೋದಕ್ಕೆ ಹೋಗಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಯಾಕೆ ಏನು ಅಂತ ಹೇಳಿ. ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಯಾವಾಗಲೂ ಅಷ್ಟೇ ಕಿಚನ್ ಕ್ಲೀನ್ ಮಾಡೋದಕ್ಕೆ ಯಾವುದೇ ಥರದ ಲಿಕ್ವಿಡ್ನ ರೆಡಿ ಮಾಡ್ಕೊಳ್ಳೋದಿಲ್ಲ. ನನಗೆ ಹೇಗೆ ಅನಿಸುತ್ತೋ ನಾನು ಅದೇ ರೀತಿಯಾಗಿ ಕ್ಲೀನ್ ಮಾಡ್ಕೊತೀನಿ. ನಂಗೆ ಅದೇ ನೀಟಾಗಿ ಕಾಣುತ್ತೆ ಅನಿಸುತ್ತೆ, ಮತ್ತು ನೋಡೋಕ್ಕೂ ಕೂಡ ಲುಕ್ಕಾಗಿ ಕಾಣುತ್ತೆ. ನಾನು ಮಾಮೂಲಿ ವಿಮ್ ಯೂಸ್ ಮಾಡ್ತೀನಿ, ಇಲ್ಲ ಎಕ್ಸೋ ಯೂಸ್ ಮಾಡೋದಾದರೆ ಅದನ್ನೇ ಯೂಸ್ ಮಾಡಿಕೊಂಡು ನಾನು ಸೆಲ್ಫ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋತೀನಿ. ಅದ್ರ ಜೊತೆಗೆ ಸ್ಟವ್ನೂ ಕೂಡ ಅಷ್ಟೇ, ಅದರಲ್ಲೇ ನಾನು ನೀಟಾಗಿ ಉಜ್ಕೊಂಡು ಒರೆಸ್ಕೊಳ್ಳುವಂಥದ್ದು. ಇದಕ್ಕೆ ಬೇರೆ ರೀತಿ ಯಾವುದೇ ಥರದ ಲಿಕ್ವಿಡ್ ಎಲ್ಲ ನಾನು ಏನೂ ಯೂಸ್ ಮಾಡೋದಕ್ಕೆ ಹೋಗಲ್ಲ. ಈವನ್ ಫ್ರಿಜ್ಜು ಕ್ಲೀನ್ ಮಾಡೋದಕ್ಕೂ ಅಷ್ಟೇ, ಮಾಮೂಲಿ ಒಂದು ಒಣಗಿರೋ ಬಟ್ಟೆ ಫಸ್ಟು ಒದ್ದೆ ಬಟ್ಟೆನಲ್ಲಿ ಒರೆಸ್ಕೊಂಡು ಅದಾಗಿದ್ಮೇಲೆ ಒಣಗಿರೋ ಬಟ್ಟೆನಲ್ಲಿ ಒರೆಸ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಅದಕ್ಕೆ ಯಾವುದೇ ಥರದ ಲಿಕ್ವಿಡ್ ಲಿಕ್ವಿಡ್ನು ಕೂಡ ನಾನು ಹಾಕೋದಕ್ಕೆ ಹೋಗಲ್ಲ. ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವೇ ಸ್ಟವ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇಷ್ಟೇ ನಾನು ಇದೇ ರೀತಿಯಾಗಿ ನಾನು ಕ್ಲೀನ್ ಮಾಡ್ಕೊಂಡು ಹೋಗೋದು. ಯಾವುದೇ ಲಿಕ್ವಿಡ್ನ ನಾನು ರೆಡಿ ಮಾಡ್ಕೊಳ್ಳೋದಿಲ್ಲ, ಯೂಸ್ ಮಾಡೋದು ಇಲ್ಲ ನಾನು. ಇವನ್ ಏನಾದ್ರೂ ಈ ಥರದ್ದು ಕಿಚನ್ ಕಬೋರ್ಡ್ಗಳಿರುತ್ತಲ್ಲ, ಅದನ್ನು ಒರೆಸೋದಕ್ಕಷ್ಟೇ ಕೆಲವೊಂದು ಟೈಮು ಕಾಲಿನ್ ಯೂಸ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾವುದೇ ಥರದ ಲಿಕ್ವಿಡ್ನು ನಾನು ಯೂಸ್ ಮಾಡೋದಕ್ಕೆ ಹೋಗಲ್ಲ. ನನ್ನ ಪ್ರಕಾರ ಪ್ರತಿದಿನ ಕ್ಲೀನ್ ಮಾಡ್ಕೊಂಡು ಹೋದರೆ ಸೆಲ್ಫ್ ಆಗಿರ್ಬೋದು, ಸ್ಟವ್ ಆಗಿರ್ಬೋದು, ಪ್ರತಿದಿನ ಒರೆಸ್ಕೊಂಡ್ರೆ ಅಷ್ಟೊಂದೇನು ಗಲೀಜಾಗಲ್ಲ. ಯಾವತ್ತೋ ಒಂದೊಂದು ದಿನ ನಾವು ವಾರಕ್ಕೆ ಎರಡು ಸರಿ ಮೂರು ಸರಿ ಆ ಥರ ಒರೆಸಿದ್ರೆ, ಒಂದು ದಿನ ಒರೆಸಿಲ್ಲ ಅಂತಂದ್ರೇ ತುಂಬಾ ಗಲೀಜಾಗುತ್ತೆ. ಇನ್ನು ಎರಡು ಮೂರು ದಿನ ವಾರದಲ್ಲಿ ಅಂತಂದರೆ ಇನ್ನೂ ಜಾಸ್ತಿ ಗಲೀಜಾಗುತ್ತೆ. ಕೆಲವೊಂದು ಸರಿ ಅದು ರಸ್ಟ್ ಹಿಡಿದು ಬಿಡುತ್ತೆ, ಎಷ್ಟೇ ಉಜ್ಜಿದ್ರೂ ಕೂಡ ಹೋಗಲ್ಲ. ಹಂಗಾಗಿ ನಾನೇನು ಮಾಡ್ತೀನಿ ಅಂತಂದರೆ ಪ್ರತಿದಿನ ನಾನು ಸೆಲ್ಫ್ ಆಗಿರ್ಬೋದು, ಸ್ಟವ್ ಆಗಿರೋದು ಮಿಸ್ ಮಾಡ್ದೇ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಹಂಗಾಗಿನೇ ಪ್ರತಿದಿನವೂ ಅಷ್ಟೇ ನಿಮಗೂ ನೋಡೋದಕ್ಕೆ ಚೆನ್ನಾಗಿ ಕಾಣೋದು. ನಾನು ಆ ಕಡೆ ಸೆಲ್ಫ್ ಎಲ್ಲನೂ ಕೂಡ ಕ್ಲೀನ್ ಮಾಡಿದ್ದಾದಮೇಲೆ, ಗೋಡೆ ಎಲ್ಲನೂ ಕ್ಲೀನ್ ಮಾಡಿದ್ದಾದಮೇಲೆ ಈ ಕಡೆ ಸೆಲ್ಫ್ನೂ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಸ್ಟವ್ ಎಲ್ಲನೂ ಕೂಡ ಒರೆಸಿದ್ದಾಯಿತು. ಹಾಗೆ ನಾನು ಈ ಒಂದು ಸ್ಟಿಕ್ಕರ್ನ ನಾನು ಮೀಶೋಯಿಂದ ಆರ್ಡರ್ ಮಾಡ್ಕೊಂಡಿದ್ದು. ಇದು ವಾಟರ್ ಪ್ರೂಫ್ ಇರುತ್ತೆ.
ನಾವು ಎಷ್ಟೇ ಜಿಡ್ಡು ಅದಕ್ಕೆ ಅಂಟಿದ್ರೂ ಕೂಡ ಆರಾಮ್ಸೆ ಒಂದು ಒದ್ದೆ ಬಟ್ಟೆ ತೊಗೊಂಡು ಒರೆಸ್ಬಿಟ್ರೆ ನೀಟಾಗಿ ಹೋಗುತ್ತೆ. ಯಾವುದೇ ಥರದ ಲಿಕ್ವಿಡ್ ಹಾಕಿ ಒರೆಸ್ಬೇಕು ಅನ್ನೋ ಅವಶ್ಯಕತೆ ಇರೋಲ್ಲ. ಹಾಗಾಗಿ ನಾನು ಇದನ್ನು ಹಾಕ್ಕೊಂಡಿದ್ದೀನಿ. ತುಂಬಾ ಹೆಲ್ಪ್ ಆಗಿದೆ ನನಗೆ ಇದರಿಂದ. ಯಾಕೆ ಅಂತಂದರೆ ಈ ಕಡೆ ವಿಂಡೋ ಇರೋದ್ರಿಂದ ನಾನು ಸ್ಟವ್ನ ಈ ಕಡೆ ಇಟ್ಟಿರೋದ್ರಿಂದ ತುಂಬಾ ಜಿಡ್ಡು ಬರುತ್ತೆ ನಮಗೆ. ಅಂತಂದರೆ ಅಲ್ಲಿ ಚಿಮ್ನಿನ ಹಾಕ್ಸಿ ಹಾಕ್ಸೋದಕ್ಕೆ ಅಂತಂದ್ಬಿಟ್ಟು ಸ್ಪೇಸ್ ಕೊಟ್ಟಿದ್ದಾರೆ, ಮತ್ತು ಹೋಲೆಲ್ಲ ಇದೆ. ಆದರೆ ನಮಗೇನಪ್ಪ ಅಂತಂದರೆ ಬಾಡಿಗೆ ಮನೆಗೆ ಅಷ್ಟೊಂದು ವರ್ತಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾವು ಅದನ್ನು ಹಾಕ್ ಹಾಕ್ಸೋದಕ್ಕೆ ಹೋಗಲಿಲ್ಲ. ಬೇಕು ಅಂದರೆ ನಾವು ಬೇರೆ ಮನೆಗೆ ಹೋದಾಗಲೂ ತೊಗೊಂಡು ಹೋಗ್ಬೋದು. ಬಟ್ ಆ ಬೇರೆ ಮನೆಗೆ ಹೋದಾಗ ಆ ಮನೆಗೆ ಅವಶ್ಯಕತೆ ಇರುತ್ತೋ ಇರಲ್ವೋ ಗೊತ್ತಿಲ್ವಲ್ಲ, ಹಾಗಾಗಿ ಹಾಕ್ಸೋದು ಬೇಡ ಅಂತ ಹೇಳಿ ನಾವು ಹಾಕ್ಸೋದಕ್ಕೆ ಹೋಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗೋಣ. ಅವಶ್ಯಕತೆ ಇರೋದಕ್ಕೆ ಖರ್ಚು ಮಾಡಬೇಕು, ಬಟ್ ಅವಶ್ಯಕತೆ ಇಲ್ಲದೆ ಇರೋದಕ್ಕೆ ಖರ್ಚು ಮಾಡೋದು ಬೇಡ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನನಗಂತೂ ಒಂದೊಂದು ಕೆಲಸ ಮುಗೀತಿದ್ದಾಗಲೇ ಮನ್ಸಿಗೆ ಸಮಾಧಾನ ಆಗೋದು, ಅಯ್ಯೋ ಕೆಲಸ ಮುಗೀತಲ್ಲಪ್ಪ ಅಂತ. ಇನ್ನು ಮೇಲ್ಗಡೆ ಎಲ್ಲ ಕ್ಲೀನ್ ಆಯಿತು. ಇವಾಗ ಕೆಳಗಡೆ ಬಾಕ್ಸ್ಗಳನ್ನೆಲ್ಲ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಜಾಸ್ತಿ ಏನು ನನಗೆ ಟೈಮ್ ತೊಗೊಳ್ಳಲ್ಲ, ಬೇಗ ಬೇಗ ಕ್ಲೀನ್ ಮಾಡ್ಕೊಬಿಡ್ಬೋದು. ಆಲ್ಮೋಸ್ಟ್ ಅವಾಗವಾಗ ಎಷ್ಟಾಗುತ್ತೋ ಅಷ್ಟು ಒರೆಸ್ಕೊತಾ ಇರ್ತೀನಿ, ಹಾಗಾಗಿ ಅಷ್ಟೇನು ಗಲೀಜಾಗಲ್ಲ. ಇನ್ನು ನಮ್ಮ ಮನೇಲಿ ಈ ಕಡೆ ಒಂದು ಕಬೋರ್ಡ್ ಇದೆ, ಅದಕ್ಕೆ ಎರಡು ಡೋರ್ ಕೊಟ್ಟಿದ್ರೆ ಸರಿ ಹೋಗೋದು. ಅವರು ಒಂದೇ ಡೋರ್ ಕೊಟ್ಟಿದ್ದಾರೆ. ಒಳಗಡೆಗೆ ತುಂಬ ಸ್ಪೇಸ್ ಇದೆ. ನನಗಂತೂ ಕೈ ಎಟ್ಕೋದೇ ಇಲ್ಲ ಕೆಲವೊಂದು ಟೈಮು ಕ್ಲೀನ್ ಮಾಡೋದಕ್ಕೂ ಅಷ್ಟೇ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಪಾತ್ರೆಗಳನ್ನ ಎತ್ತಿಡೋದಕ್ಕೆ ಮತ್ತು ಜೋಡಿಸೋದಕ್ಕೂ ಅಷ್ಟೇ ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ಎಷ್ಟಾಗುತ್ತೋ ಅಷ್ಟು ನಾನು ಈಸಿಯಾಗಿ ಪಾತ್ರೆಗಳನ್ನ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ, ನನ್ನ ಕೈಗೆ ಇಟ್ಕೋ ಥರ. ಇನ್ನೂ ನಾನು ಮೊರನೂ ಕೂಡ ಇಟ್ಟಿದ್ದೀನಿ, ಏನಾದರೂ ಕೇರ್ಕೊಳ್ಳೋದಕ್ಕೆ, ಅಕ್ಕಿ ಆಗಿರ್ಬೋದು, ಬೇರೆ ಕಾಳುಗಳನ್ನ ಕೇರ್ಕೊಳ್ಳೋದಕ್ಕೆ ಅಂತ ಮೊರನೂ ಕೂಡ ಇಟ್ಕೊಂಡಿದ್ದೀನಿ. ನಮ್ಮ ಅತ್ತೆ ಕೊಟ್ಟಿರೋ ಅಂಥದ್ದು ಇದು ಮೊರನ. ಇನ್ನು ತುರಿಯೋ ಮಣೆನೂ ಅಷ್ಟೇ ನಮ್ಮ ಅತ್ತೆ ಕೊಟ್ಟಿರುವಂಥದ್ದೇ. ಎಷ್ಟು ಬೇಗ ಅಂತಂದರೆ ಎರಡು ನಿಮಿಷಕ್ಕೆ ಒಂದು ಕಾಯಿನ ತುರಿದ್ಬಿಡ್ಬೋದು, ಅಷ್ಟು ಶಾರ್ಪಾಗಿದೆ. ಆದರೂ ನನಗೆ ಕೆಲವೊಂದು ಟೈಮ್ ಕಾಯಿ ತುರಿಯೋದಕ್ಕೆ ತುಂಬ ಸೋಂಬೇರಿ ಅಂತಲೇ ಹೇಳ್ಬೋದು. ಎಷ್ಟೊಂದು ಸರಿ ನಾನು ಈ ಮಣೆನ ಎತ್ತಿ ಇಡಬೇಕಲ್ಲ ಅನ್ನೋ ಕಷ್ಟಕ್ಕೇ ಕಾಯಿನ ತುರಿಯೋದಕ್ಕೆ ಹೋಗಲ್ಲ, ಅಷ್ಟು ಸೋಂಬೇರಿ ಆಗ್ಬಿಡ್ತೀನಿ ನಾನು. ಆನಂದ್ ಹೇಳ್ತಾಯಿದ್ರು ನನಗೆ, ಇವತ್ತೇ ಏನಕ್ಕೆ ಕಿಚನ್ ಕ್ಲೀನ್ ಮಾಡ್ತಾಯಿದ್ಯಾ, ಸೋಮವಾರ ಮಂಗಳವಾರನೂ ಟೈಮ್ ಇದೆಯಲ್ಲ ಮಾಡ್ಕೋಬೋದು ಅಂತ ಹೇಳಿ. ನಂಗೇನಪ್ಪ ಅಂತಂದರೆ ಯಾವತ್ತು ಅಂದ್ಕೊಂಡಿರ್ತೀನೋ ಅವತ್ತೇ ಮುಗಿಸ್ಬಿಡ್ಬೇಕು, ಇಲ್ಲ ಅಂತಂದರೆ ನಮಗೆ ಆ ಒಂದು ಇಂಟ್ರೆಸ್ಟೇ ಹೋಗ್ಬಿಡುತ್ತೆ ಮಾಡೋದಕ್ಕೆ. ಹಾಗಾಗಿ ನಾನು ಹಿಂದಿನ ದಿನವೇ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೊಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಭಾನುವಾರ ಪ್ಲ್ಯಾನ್ ಮಾಡಿದ್ನಲ್ಲ, ಭಾನುವಾರ ಹೋಗಬೇಕಾಗಿರೋದ್ರಿಂದ ನಮ್ಮ ನಾನು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಅಕ್ಕ ಅವರ ರಿಲೇಟಿವ್ ಫಂಕ್ಷನ್ ಇರೋದ್ರಿಂದ ಬಾ ಬಾ ಅಂತ ತುಂಬಾ ಹಿಂಸೆ ಕೊಡ್ತಿದ್ಲು. ಈವನ್ ನನ್ನ ಮಗನ ನಾಮಕರಣಕ್ಕೂ ಕೂಡ ಅವ್ರು ಬಂದಿದ್ದರು. ಹಾಗಾಗಿ ಹೋಗಲೇಬೇಕು. ಹಾಗಾಗಿ ಕಿಚನ್ ಕ್ಲೀನ್ ಮಾಡ್ಕೊತಾ ಇರೋದು. ಇನ್ನು ನಾನು ರಾತ್ರಿ ಊಟಕ್ಕೆ ಏನೂ ಮಾಡಿರಲಿಲ್ಲ. ಆನಂದೇ ಹೊರಗಡೆಯಿಂದ ಊಟನ ತೊಗೊಂಡು ಬಂದಿದ್ದರು. ಫ್ರೈಡ್ ರೈಸ್ ಮತ್ತು ಜೀರಾ ರೈಸ್ನ ತೊಗೊಂಡು ಬಂದಿದ್ದರು. ನಾನು ಫಸ್ಟು ಎಲ್ಲ ಕ್ಲೀನ್ ಆದಮೇಲೆ ಫ್ರೆಶ್ ಅಪ್ ಆಗಿ ಆಮೇಲೆ ತಿನ್ನೋಣ ಅಂತ ಅಂದ್ಕೊತಾ ಇದ್ದೆ. ಬಟ್ ಆನಂದು ಇಲ್ಲ ತಿನ್ಕೋವ ಆಮೇಲೆ ಕ್ಲೀನ್ ಮಾಡುವಂತೆ ಅಂತ ಅಂದರು. ಸೊ ಹಂಗಾಗಿ ಮೊದಲು ಊಟ ಮುಗಿಸ್ಕೊಂಡು, ನನಗೂ ಕೂಡ ಕೆಲಸ ಮಾಡಿ ಮಾಡಿ ತುಂಬಾ ಟಯರ್ಡ್ ಆಗಿತ್ತಲ್ಲ, ಹೊಟ್ಟೆ ಹಶ್ವಾಗ್ತಾಯಿತ್ತು. ಹಾಗಾಗಿ ನಾನು ಕೂಡ ಊಟ ಎಲ್ಲನೂ ಮುಗಿಸ್ಕೊಂಡು ಇಲ್ಲಿ ಇವಾಗ ಕೆಳಗಡೆ ಎಲ್ಲ ಕಬೋರ್ಡ್ ಎಲ್ಲನೂ ಒರೆಸಿದ್ದಾಯಿತು, ಒಳಗಡೆ ಮೇಲಿನ್ನೂ ಒರೆಸಿಲ್ಲ. ಹಾಗಾಗಿ ಫಸ್ಟು ಕಿಚನ್ ಸಿಂಕ್ ಇದೆಯಲ್ಲ ಅದನ್ನು ನೀಟಾಗಿ ವಾಶ್ ಮಾಡ್ಕೊಬಿಡೋಣ ಅಂತ ನಾನಿಲ್ಲಿ ಅದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಪ್ರತಿದಿನ ತೊಳೆಯೋದ್ರಿಂದ ನಾನು ಪ್ರತಿದಿನ ಇದೇ ರೀತಿಯಾಗಿ ಸಿಂಕನ್ನು ತೊಳೆಯೋದು, ಅವಾಗವಾಗ ತೊಳ್ಕೊತಾ ಇದ್ದರೆ ಅಷ್ಟೊಂದೇನು ಗಲೀಜು ಅನಿಸಲ್ಲ. ಯಾವತ್ತೋ ಒಂದು ಟೈಮ್ ತೊಳೆದ್ರೆ ತುಂಬಾ ಗಲೀಜು ಅನಿಸುತ್ತೆ. ಹಾಗಾಗಿ ನಾನು ಪ್ರತಿದಿನ ಪಾತ್ರೆ ತೊಳೆದಾದ್ಮೇಲೆ ಇದೇ ರೀತಿಯಾಗಿ ಕ್ಲೀನ್ ಮಾಡ್ಕೊಬಿಡ್ತೀನಿ. ಹಾಗಾಗಿ ಅಷ್ಟೊಂದೇನು ಗಲೀಜಾಗಲ್ಲ. ನನಗೆ ಇವತ್ತು ಬರೀ ಕಿಚನ್ ಅಷ್ಟೇ ಕ್ಲೀನ್ ಮಾಡೋದಕ್ಕಾಗಿದ್ದು, ಹಾಲ್ನೇನು ಕ್ಲೀನ್ ಮಾಡೋದಕ್ಕೆ ಹೋಗಲಿಲ್ಲ. ಆನಂದ್ ಅವ್ರಿಗೇನಾದರೂ ತಲೆನೋವಿಲ್ಲ ಅಂತಂದರೆ ಅವ್ರ ಪಾಡಿಗೆ ಅವರು ಹಾಲ್ ಹಾಲ್ದೇನಿದೆಯೋ ಆ ಕೆಲಸನ ಮುಗಿಸ್ಕೊಂಡಿರೋರು. ಬಟ್ ಅವ್ರಿಗೆ ತಲೆನೋವು ಅಂತ ಇದ್ರಲ್ವ, ಹಾಗಾಗಿ ನನಗೆ ಕಿಚನ್ ಕ್ಲೀನ್ ಮಾಡುವಷ್ಟರಲ್ಲೇ ತುಂಬ ಟೈಮ್ ಆಗೋಯಿತು. ಹಾಗಾಗಿ ನಾನು ಹಾಲೇನು ಕ್ಲೀನ್ ಮಾಡೋದಕ್ಕೆ ಹೋಗಲಿಲ್ಲ. ಬೇಕು ಅಂದರೆ ನಾಳೆ ಫಂಕ್ಷನ್ಗೆ ಹೋಗುವಷ್ಟರಲ್ಲಿ ಬೇಗ ಎದ್ದು ಆ ಹಾಲ್ ಏನಿದೆ ಅದನ್ನೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ ಸುಮ್ಮನೆ ಆದೆ. ಸಿಂಕೆಲ್ಲ ವಾಶ್ ಮಾಡಿದ್ದಾದಮೇಲೆ ನಾನಿಲ್ಲಿ ಕಬೋರ್ಡ್ನ ಮೇಲ್ಗಡೆ ಎಲ್ಲ ಒರೆಸ್ಕೊಬಿಡೋಣ ಅಂತ ಒರೆಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಕಾಲಿನ ಹಾಕಿ ಒರೆಸ್ಕೊತೀನಿ. ಇದರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದೊಂದು ಏನಾಗುತ್ತೆ ಅಂತಂದರೆ ಕೆಲವೊಂದು ಟೈಮಲ್ಲಿ ನಾವು ಏನಾದರೂ ಎಮರ್ಜೆನ್ಸಿ ಇದ್ದಾಗ ಯಾವ್ಯಾವ್ದ್ರದ್ದೋ ಕೈಯಲ್ಲಿ ಮುಟ್ಬಿಟ್ಟಿರ್ತೀವಿ, ಆ ಜಿಡ್ಡು ಹಾಗೇ ಇರುತ್ತೆ. ಹಂಗಾಗಿ ನಾನಿಲ್ಲಿ ನೀಟಾಗಿ ನೋಡಿಕೊಂಡು ಒರೆಸ್ಕೊತಾ ಇದ್ದೀನಿ. ನಾನು ಈ ಕೆಲಸ ಎಲ್ಲನೂ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಹತ್ತು ಕಾಲು ಹತ್ತುವರೆ ಆಗಿಬಿಟ್ಟಿತ್ತು ಅನಿಸುತ್ತೆ. ಅಷ್ಟೊತ್ತಾದ್ರೂ ಕೂಡ ಕೆಲಸ ಮುಗಿತಾನೇ ಇರಲಿಲ್ಲ. ನನಗಂತೂ ಎಷ್ಟು ಟಯರ್ಡ್ ಆಗಿತ್ತು ಅಂತಂದರೆ ಎಷ್ಟು ಬೇಗ ಫ್ರೆಶ್ ಅಪ್ ಆಗಿ ಹೋಗಿ ಮಲ್ಕೊಳ್ಳಪ್ಪ ಅನ್ನೋ ಥರ ಆಗ್ತಾಯಿತ್ತು. ಅಷ್ಟೊಂದು ನನಗೆ ಬಾಡಿ ಪೇಯ್ನ್ ಬರ್ತಾಯಿತ್ತು ಮತ್ತು ಬ್ಯಾಕ್ ಪೇಯ್ನ್ ಜಾಸ್ತಿ. ಈ ಥರ ಏನಾದರೂ ಕುತ್ಕೊಂಡು ಈ ಥರ ಹಾರ್ಡ್ ವರ್ಕ್ ಮಾಡೋದಾಗಿರ್ಬೋದು, ಮತ್ತು ಕುತ್ಕೊಂಡು ಇಲ್ಲ ನಿಂತ್ಕೊಂಡು ಪಾತ್ರೆ ತೊಳೆಯೋದಾಗಿರ್ಬೋದು, ಇದೆಲ್ಲ ಆಗಲ್ಲ. ಹಾಗಾಗಿ ನಾನು ಸ್ವಲ್ಪ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಕೆಲಸ ಮಾಡಿದ್ರಿಂದ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಈ ಕಬೋರ್ಡ್ಗಳನ್ನೇ ನನ್ನ ಮಗ ಅದೆಷ್ಟು ಸರಿ ಎಳ್ದಿರ್ತಾನೋ ಗೊತ್ತಿಲ್ಲ, ಅದು ಯಾವ ಕೈಯಲ್ಲಿ ಮುಟ್ಟಿರ್ತಾನೋ ಅದರಿಂದನೇ ತುಂಬಾ ಗಲೀಜಾಗುತ್ತೆ. ಅವಾಗವಾಗ ಇದನ್ನು ಅಷ್ಟೇ ಕಾಲಿನ ಹಾಕಿ ಒರೆಸ್ಕೊತಾನೆ ಇರ್ತೀನಿ. ಏನೇ ಆದ್ರೂ ಅಷ್ಟೇ ಹಬ್ಬ ಅಂತ ಬಂದಾಗ ಡೀಪ್ ಕ್ಲೀನ್ ಮಾಡಿದಾಗ್ಲೇ ಮನಸ್ಸಿಗೆ ಸಮಾಧಾನ ಆಗೋದು. ನಾನು ಯೂಶ್ವಲಿ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದೇ ಇದೇ ಫಸ್ಟ್ ಟೈಮು ಈ ಥರ ಡೀಪ್ ಕ್ಲೀನ್ ಮಾಡ್ತಾ ಇರೋದು. ನಾನು ಯಾವಾಗಲೂ ವರಮಹಾಲಕ್ಷ್ಮಿ ಹಬ್ಬ ಮಾಡಿರಲ್ವಲ್ಲ, ಹಾಗಾಗಿ ಗೌರಿ ಹಬ್ಬಕ್ಕೆ ನಾನು ಡೀಪ್ ಕ್ಲೀನ್ ಮಾಡ್ಕೊತಾ ಇದ್ದೆ. ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಿರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಗೌರಿ ಹಬ್ಬಕ್ಕೆ ಏನು ಕ್ಲೀನ್ ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ಏನಕ್ಕೆ ಅಂತಂದರೆ ಮತ್ತೆ ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನಕ್ಕೆಲ್ಲ ಗೌರಿ ಹಬ್ಬ ಇರುತ್ತಲ್ವ, ಹಾಗಾಗಿ ಕ್ಲೀನ್ ಮಾಡೋದಕ್ಕೇನೂ ಹೋಗಲ್ಲ. ಇನ್ನು ಎಲ್ಲ ಕಿಚನ್ ಕಂಪ್ಲೀಟಾಗಿ ಕ್ಲೀನ್ ಆಗಿದ್ದಾದಮೇಲೆ ಇನ್ನು ಕಿಚನಲ್ಲಿ ಉಳ್ಕೊಂಡಿದ್ದು ಒಂದೇ ಫ್ರಿಡ್ಜು. ಅದನ್ನು ಕೂಡ ಏನಕ್ಕೆ ಬಿಡೋದು, ಅದನ್ನು ಕ್ಲೀನ್ ಮಾಡ್ಕೊಬಿಡೋಣ. ಇಷ್ಟೊತ್ತೇ ಕ್ಲೀನ್ ಮಾಡಿದ್ದೀನಂತೆ, ಇನ್ನೊಂದು ಹತ್ತು ನಿಮಿಷಕ್ಕೆ ಯಾಕೆ ಇನ್ನೊಂದು ದಿನ ಟೈಮ್ ತೊಗೊಳ್ಳೋದು ಅಂತ ಹೇಳಿ ನಾನು ಕಿಚನ್ ಫ್ರಿಡ್ಜ್ನು ಕೂಡ ನೀಟಾಗಿ ಒರೆಸ್ಕೊಂಡೆ. ಹೊಸ ಫ್ರಿಡ್ಜ್ ಆಗಿರೋದ್ರಿಂದ ಅಷ್ಟೊಂದು ಏನು ಗಲೀಜಾಗಿರಲ್ವಲ್ಲ, ಹಾಗಾಗಿ ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಕಬೋರ್ಡಲ್ಲಿ ಈ ಥರ ಮೇಲ್ಗಡೆ ಏನಿದೆಯೋ ಇದನ್ನು ತೆಗೆದ್ಬಿಟ್ಟು ವಾಶ್ ಮಾಡ್ಬೋದು. ಹಾಗಾಗಿ ನೀಟಾಗಿ ತೆಗೆದ್ಬಿಟ್ಟು ವಾಶ್ ಮಾಡಿ ಮತ್ತೆ ಅದನ್ನು ಹಾಗೆ ಜೋಡಿಸ್ದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಫೈನಲಿ ನಾನು ಕಿಚನ್ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆದೆ. ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಯಿತು. ಇವತ್ತಿಗೆ ನನ್ನ ವ್ಲಾಗ್ ಮುಗ್ದಿದೆ, ಮತ್ತೆ ಸಿಗ್ತೀನಿ.